ಈಗ ಎರಡೂ ನೋಡಿ, ಮನೇನೂ ಬ್ಯಾಲೆನ್ಸ್ ಮಾಡ್ತೀರಾ, ಮಕ್ಕಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಇಡೀ ಕಂಪ್ಲೀಟ್ ಸಿಸ್ಟಮೇ ನಿಮ್ ಕೈಯಲ್ಲಿ ಇರುತ್ತೆ. ಈಗ ಒಂಥರ ಗೃಹ ಮಂತ್ರಿ ತರ ನೀವು. ಹೇಗೆಲ್ಲ ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಗೊತ್ತಾ?
<laughs> ನೀವು ಬರೋಕ್ಕಿಂತ ಮುಂಚೆ ಅಡುಗೆ ಮಾಡ್ತಿದ್ದೆ ನೋಡಿ ನಾನು, <laughs> ಅದಕ್ಕೆ ಹಾಗೆ ಕವರ್ ಮಾಡ್ತಾರೆ.
ಅದೇ ಹೇಗ್ ಬ್ಯಾಲೆನ್ಸ್ ಮಾಡಕ್ ಸಾಧ್ಯ ಅಂತ ಹೇಳಿ ಎಲ್ಲ.
ಸೊ ನನಗೆ ಜಾಸ್ತಿ ಟೈಮ್ ಸಿಗಲ್ಲ. ಇವಾಗ ಜಿಮ್ ಹೋಗೋಕ್ಕಾಗ್ತಾ ಇಲ್ಲ ಸ್ವಲ್ಪ 2 ಮಂತ್ಸಿಂದ, ಮನೆ ರೆನೋವೇಷನ್ ನಡೀತಿದೆ. ಬಟ್ ಮ್ಯಾನೇಜ್ ಮಾಡ್ತೀವಿ, ಅದರಲ್ಲಿ ಏನಿಲ್ಲ. ನಾವು ಏನು ಖುಷಿ ಪಡ್ತೀವಿ ಅದು ಮಾಡ್ಬೋದು. ನಾನು ಯಾವಾಗ ಯೋಚನೆ ಮಾಡ್ತೀನಿ ದಟ್ ಇನ್ನೊಂದು ಕಡೆ ಲೈಕ್ ಅಟ್ಲೀಸ್ಟ್ ನನಗೆ I am lucky that ನನಗೆ ಏನೋ ಒಂದು ಸಿಸ್ಟಮ್ ಇದೆ, ನನಗೆ ಒಂದು ಮನೆ ಇದೆ, ಮಕ್ಕಳಿದೆ. I have so many good things in my life.
ಹೌದು.
So ಖಂಡಿತ ನಾನು ಖುಷಿ ಪಡಬೇಕು that I have a good career. But ತುಂಬ ಜನಗೆ ಅಷ್ಟಿರಲ್ಲ.
ಹೌದು ಮ್ಯಾಮ್.
ಅವರು they ತುಂಬ ಕಷ್ಟದಲ್ಲಿದೆ ತುಂಬ ಜನ. ಸೊ ಅವ್ರು ನೋಡಿ ಯೋಚನೆ ಮಾಡಿದರೆ ನಮ್ಮದು ತುಂಬ ಸುಖ, ತುಂಬ ಪ್ರಿವಿಲೇಜ್ ಜೀವನ ಅಂತ.
ಓ.
ಸೊ ಯಾವಾಗ ಹಂಗೆ ಯೋಚನೆ ಮಾಡ್ತೀವಿ ದಟ್ ದೇವ್ರು ನಮಗೆ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಖುಷಿ ಪಡಬೇಕು, ಎಲ್ಲ ಖುಷಿಯಿಂದ ಮಾಡಬೇಕು, ಯಾವುದು ಬೇಜಾರಿಂದ ಮಾಡೋಂಗಿಲ್ಲ.
ಖಂಡಿತ. ಈಗ ಎರಡೂ ನೋಡಿ, ಮನೇನೂ ಬ್ಯಾಲೆನ್ಸ್ ಮಾಡ್ತೀರಾ, ಮಕ್ಕಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಇಡೀ ಕಂಪ್ಲೀಟ್ ಸಿಸ್ಟಮೇ ನಿಮ್ ಕೈಯಲ್ಲಿ ಇರುತ್ತೆ. ಈಗ ಒಂಥರ ಗೃಹ ಮಂತ್ರಿ ತರ ನೀವು.
<laughs>
ಹೇಗೆಲ್ಲ ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಗೊತ್ತಾ?
ನೀವು ಬರೋಕ್ಕಿಂತ ಮುಂಚೆ ಅಡುಗೆ ಮಾಡ್ತಿದ್ದೆ ನೋಡಿ ನಾನು, <laughs> ಅದಕ್ಕೆ ಹಾಗೆ ಕವರ್ ಮಾಡ್ತಾರೆ.
ಅದೇ ಹೇಗ್ ಬ್ಯಾಲೆನ್ಸ್ ಮಾಡಕ್ ಸಾಧ್ಯ ಅಂತ ಹೇಳಿ ಎಲ್ಲ.
ಸೊ ನನಗೆ ಜಾಸ್ತಿ ಟೈಮ್ ಸಿಗಲ್ಲ. ಇವಾಗ ಜಿಮ್ ಹೋಗೋಕ್ಕಾಗ್ತಾ ಇಲ್ಲ ಸ್ವಲ್ಪ 2 ಮಂತ್ಸಿಂದ, ಮನೆ ರೆನೋವೇಷನ್ ನಡೀತಿದೆ. ಬಟ್ ಮ್ಯಾನೇಜ್ ಮಾಡ್ತೀವಿ, ಅದರಲ್ಲಿ ಏನಿಲ್ಲ. ನಾವು ಏನು ಖುಷಿ ಪಡ್ತೀವಿ ಅದು ಮಾಡ್ಬೋದು. ನಾನು ಯಾವಾಗ ಯೋಚನೆ ಮಾಡ್ತೀನಿ ದಟ್ ಇನ್ನೊಂದು ಕಡೆ ಲೈಕ್ ಅಟ್ಲೀಸ್ಟ್ ನನಗೆ I am lucky that ನನಗೆ ಏನೋ ಒಂದು ಸಿಸ್ಟಮ್ ಇದೆ, ನನಗೆ ಒಂದು ಮನೆ ಇದೆ, ಮಕ್ಕಳಿದೆ. I have so many good things in my life.
ಹೌದು.
So ಖಂಡಿತ ನಾನು ಖುಷಿ ಪಡಬೇಕು that I have a good career. But ತುಂಬ ಜನಗೆ ಅಷ್ಟಿರಲ್ಲ.
ಹೌದು ಮ್ಯಾಮ್.
ಅವರು they ತುಂಬ ಕಷ್ಟದಲ್ಲಿದೆ ತುಂಬ ಜನ. ಸೊ ಅವ್ರು ನೋಡಿ ಯೋಚನೆ ಮಾಡಿದರೆ ನಮ್ಮದು ತುಂಬ ಸುಖ, ತುಂಬ ಪ್ರಿವಿಲೇಜ್ ಜೀವನ ಅಂತ.
ಓ.
ಸೊ ಯಾವಾಗ ಹಂಗೆ ಯೋಚನೆ ಮಾಡ್ತೀವಿ ದಟ್ ದೇವ್ರು ನಮಗೆ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಖುಷಿ ಪಡಬೇಕು, ಎಲ್ಲ ಖುಷಿಯಿಂದ ಮಾಡಬೇಕು, ಯಾವುದು ಬೇಜಾರಿಂದ ಮಾಡೋಂಗಿಲ್ಲ.
ಖಂಡಿತ. Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.